ತಲವಾರು ಅಪಖ್ಯಾತಿಯ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಅವರು ಮಂಗಳವಾರ ರಾಜ್ಯ ವಿಧಾನಸಭೆಯಲ್ಲಿ ಆಡಿರುವ ಮಾತುಗಳನ್ನ ಕೇಳಿ ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಸಂಪೂರ್ಣ ಗೊಂದಲಕ್ಕೊಳಗಾಗಿದ್ದಾರೆ. ತಾನೇ ಮಾಡಿರುವ ಸುಳ್ಳಾರೋಪಕ್ಕೆ ಪೂಂಜಾ ಯಾರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸುತ್ತಿದ್ದಾರೆ? ಏನ್ ನಡೀತಾ ಇದೆ ಸದನದಲ್ಲಿ ಅಂತ ಜನ ಪರಸ್ಪರ ಮುಖ ನೋಡ್ಕೊಳ್ತಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇಪ್ಪತ್ನಾಲ್ಕು ಹಿಂದೂಗಳ ಹತ್ಯೆ ಮಾಡಿಸಿದ್ದಾರೆ ಅಂತ ಹಸಿ ಹಸಿ ಸುಳ್ಳು ಹೇಳಿದ್ದು ಹರೀಶ್ ಪೂಂಜಾ.
ಯಾನು ಹಿಂದುತ್ವಕ್ಕೆ ದ್ರೋಹ ಮಲ್ತಿತ್ತು ನಾನು ಸತ್ಯನ ಈರು ಬತ್ತದ ಮೂಲು ಹರೀಶ್ ಪೂಂಜನ ಸೋಪಾಯರ ಪ್ರಯತ್ನ ಮಲ್ಪುನೇನು ಯಾನು ಒತ್ತೊಂದುವೆ. ಯಾನು ಹಿಂದುತ್ವದ ಸಿದ್ಧಾಂತನ ಯಾನು ಬಿಡ್ತೆ ಅಂದಾಂಡ ಈ ಮೂಲು ಬತ್ತದ ಹಿಂದುತ್ವದ ವಿರುದ್ಧ ಕಾಂಗ್ರೆಸ್ ಓಟು ಪಾಡ್ಲೆ ಅಂತ ಪಂಡಂದಾಣ ಯಾನು ದೆತ್ತೊಂದುವೆ. ಸತ್ಯಣ್ಣ ಎರಡೊಂಜಿಕೇನುವೆ ಇರುವತ್ನಾಲ್ಕು ಜನ ಹಿಂದೂ ಕಾರ್ಯಕರ್ತರನ್ನು ಹತ್ಯೆ ಮಲ್ತನ ಚಿತ್ನ ಸಿದ್ದರಾಮಯ್ಯ ಓಟು ಕೇಂಡರತ, ಬಜರಂಗದಳನ್ನು ಬ್ಯಾನ್ ಮಲ್ಪ ಅಂತ ಪನ್ನಂಚಿತ್ನ ಕಾಂಗ್ರೆಸ್ಗೆ ಓಟು ಕೇಂಡರತ. ಇನ್ನು ಬೆಳ್ತಂಗಡಿದ ತಾಲೂಕದ ಜನಕ್ಕೆ ಏನೊಂದುಲ್ಲೇರು ಸತ್ಯಣ್ಣ ಇರ್ನಂದು ವಾನಮ್ನದ ಹಿಂದುತ್ವ ಅಂದ ಪನ್ಪುನ ಜನಕ್ಕೆ ಏನೊಂದುಲ್ಲೇರು ಜನ ಇನಿ ಜನ ಇನಿ ಎಂಕನೆಕ್ ಸತ್ಯಣ್ಣೆ ಉತ್ತರ ಕೊರಡು. ಯಾನು ವಾ ಹಿಂದುತ್ವದ ತಪ್ಪು ಮಲ್ತದೆ ಅಂತ ಪನ್ಪುನಕ್ಕೆ ಇನ್ನು ಸತ್ಯಣ್ಣೆ ಉತ್ತರ ಕೊರಡು.
ತಲ್ವಾರ್ ಹಿಡಿದು ಗೋಕಳ್ಳರಿಗೆ ತಲ್ವಾರ್ನಿಂದ ಉತ್ತರ ಕೊಡ್ಲಿಕ್ಕೂ ನಮಗ್ ಗೊತ್ತು ಅಂತ ಬೀದಿ ಬದಿಯ ಗೂಂಡಾ ರೀತಿಯಲ್ಲಿ ಪ್ರಚೋದನಕಾರಿ ಹೇಳಿಕೆ ನೀಡಿದ್ದೂ ಹರೀಶ್ ಪೂಂಜಾ.
ತಲವಾರು ಹಿಡ್ಕೊಂಡು ಏನು ಗೋಕಳ್ಳತನವನ್ನು ಇವತ್ತು ಅವ್ರು ಮಾಡ್ತಾ ಇದ್ರ, ಗೋಕಳ್ಳರು ಮಾಡ್ತಾ ಇದ್ರ, ಅದೇ ತಲವಾರಿಂದ ಉತ್ತರ ಕೊಡ್ಲಿಕ್ಕೂ ನಮ್ಗೆ ಗೊತ್ತಿದೆ. ಅದೇ ತಲವಾರಿಂದ ಉತ್ತರ ಕೊಡ್ಲಿಕ್ಕೂ
ಅಕ್ರಮ ಕ್ವಾರಿ ನಡೆಸ್ತಿದ್ದ ಬಿಜೆಪಿ ಯುವ ಮೋರ್ಚಾ ನಾಯಕ ಹಾಗೂ ರೌಡಿ ಶೀಟರ್ನನ್ನ ಬಂಧಿಸಿದಾಗ ಪೊಲೀಸ್ ಠಾಣೆಗೆ ನುಗ್ಗಿ ಪೊಲೀಸ್ ಅಧಿಕಾರಿಗೆ ಬೆದರಿಕೆ ಹಾಕಿ ಹಲ್ಲೆಗೆ ಯತ್ನಿಸಿದ್ದೂ ಇದೇ ಹರೀಶ್ ಪೂಂಜಾ.
ಜಾಗ್ರತೆ ನೀವು ಜಾಸ್ತಿ ಮಾಡಿದ್ರೆ ಜಾಗ್ರತೆ ನೀವು. ಏನ್ ನಿಮ್ಮ ಅಪ್ಪ ಅಂತ ಹೇಳಿದ್ರು ನೀವು? ಏನಂತ ಹೇಳಿದ್ರಿ ನೀವು? ಏನ್ ಏನಂತ ಹೇಳಿ ಸ್ಟೇಷನ್ ನಿಮ್ಮ ಅಪ್ಪ ಅಂತ ಹೇಳಿದ್ರಿ ನೀವು? ಒಬ್ಬ ಅಮಾಯಕನಂತಂದು ರಾತ್ರಿ ಎರಡು ಗಂಟೆಗೆ ಈ ರೀತಿ ಚಿತ್ರಹಿಂಸೆ ಕೊಡೋದಿದೆಯಲ್ಲ, ನನ್ನ ಕಾರ್ಯಕರ್ತನನ್ನು ನೀವು ವಿನಾಕಾರಣ ತಂದು ಸ್ಟೇಷನ್ ಅಲ್ಲಿ ಕೂತ್ಕೊಳ್ತೀರ ಅಂತ ಹೇಳಿದ್ರೆ, ವಿನಾಕಾರಣ ತಂದು ಸ್ಟೇಷನ್ ಅಲ್ಲಿ ರಾತ್ರಿ ಕೂರಿಸ್ತೀರ ಅಂತ ಹೇಳಿದ್ರೆ ನನ್ನ ಕಾರ್ಯಕರ್ತನ ಜೊತೆ ನಾನು ಬರ್ತೀನಿ ಸ್ಟೇಷನ್ ಅಲ್ಲಿ.
ಸಾರ್ವಜನಿಕವಾಗಿಯೇ ಸರ್ಕಾರಿ ಅಧಿಕಾರಿಗೆ ಬೆದರಿಕೆ ಹಾಕಿ ಭಾಷಣ ಮಾಡಿದ್ದೂ ಹರೀಶ್ ಪೂಂಜಾ.
ನನ್ನ ದುಂಬುಗಳ ಬೆಳ್ತಂಗಡಿದ ಕಾರ್ಯಕರ್ತರನ್ನು ಮುಟ್ಟಿ ನನ್ನ ಕಾಲರ್ ಪತ್ತದ ಒಯ್ತು ಪಾಟಲ ರೆಡಿ.
ದೇವಸ್ಥಾನದಲ್ಲಿ ನಡೆದ ಸಾರ್ವಜನಿಕ ಸಭೆಗೆ ಹೋಗಿ ಸ್ಥಳೀಯ ಮುಸ್ಲಿಮರೇ ಕೊಟ್ಟ ಭೂಮಿಯಲ್ಲಿ ಹಾಕಿದ ವೇದಿಕೆಯಲ್ಲಿ ನಿಂತು ಮುಸ್ಲಿಂ ದ್ವೇಷದ ಮಾತಾಡಿದ್ದೂ ಹರೀಶ್ ಪೂಂಜಾ.
ಮೂಲಿಪ್ಪು ನಂಚಿತ್ತನ ಕಂತ್ರಿ ಬ್ಯಾರ್ಲ್ ನಾಲ್ ಟ್ಯೂಬ್ ಲೈಟ್ ಪುಡತ್ತುಂಡಲ ಏರ್ಲ ತೆಕ್ಕಾರ ದಾಕಲೆ ಏರ್ಲ ತೆಕ್ಕಾರ ದಾಕಲೆ ಎದೆಗುಂಡಿಜೇರಿ. ನಮ್ಮ ಮಾತೆರೆಲ್ಲ ಸೌಹಾರ್ದ ತೆಡ್ಕೊನ ತುಪ್ಪು ನಂದು ಮಲ್ಲ ತಪ್ಪು. ನಮ್ಮ ದಾಯ ಪೋದಿ ಕೊರಡಿತ್ತು ಪಲ್ಲಿಡ್ಬೋದು ಇನ್ವಿಟೇಷನ್ ಪಲ್ಲಿಡ್ಬೋದು ಇನ್ವಿಟೇಷನ್ ಕೊರ್ನೆಗೋಸ್ಕರನೇ ಟ್ಯೂಬ್ ಲೈಟ್ ಬಿಡ್ತೀನತ ಐನ್ ಕೊರ್ಪುಜಿ ನನ್ನ ರಗಳೆ ಜನತ ನಂಗ್ಲಾಗ್ಲೇ ಸಂಬಂಧ ಹೆಚ್ಚು ಮಾರ್ರೆ.
ಇವತ್ತು ವಿಧಾನಸಭೆಯಲ್ಲಿ ನಿಂತು ಸೋಷಿಯಲ್ ಮೀಡಿಯಾ ಹಾಗೂ ಯೂಟ್ಯೂಬ್ ಚಾನೆಲ್ಗಳನ್ನ ಹದ್ದುಬಸ್ತಿನಲ್ಲಿಡಬೇಕು ಅಂತ ಆಗ್ರಹಿಸಿದ್ದು ಅದೇ ಹರೀಶ್ ಪೂಂಜಾ. ಅಂದ್ರೆ ತಾನೇ ಮಾಡಿರುವ ಸುಳ್ಳಾರೋಪಕ್ಕೆ ಹರೀಶ್ ಪೂಂಜಾ ಯಾವುದೋ ಯೂಟ್ಯೂಬ್ ಚಾನೆಲ್ ಮೇಲೆ ಕ್ರಮ ಆಗ್ಬೇಕು ಅಂತ ಆಗ್ರಹಿಸ್ತಿದ್ದಾರೆ.
ಮೊನ್ನೆ ಎರಡು ವರ್ಷದ ಹಿಂದೆ ಆಗಿರ್ತಕ್ಕಂಥ ಒಂದು ಪ್ರಕರಣದ ವಿಡಿಯೋವನ್ನು ಕಟ್ ಅಂಡ್ ಪೇಸ್ಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಬಂತು. ಪಾಪ ನಮ್ಮ ಉಪಮುಖ್ಯಮಂತ್ರಿಗಳು ಅದಕ್ಕೆ ಸ್ಟೇಟ್ಮೆಂಟ್ ಮಾಡಿದ್ರು, ಅದು ನಿನ್ನೆ ಬಂದಿದೆ ಅಂತ ಹೇಳುವಂಥ ಕಾರಣಕ್ಕೋಸ್ಕರ. ಆ ಸ್ಟೇಟ್ಮೆಂಟನ್ನು ಆಧರಿಸಿ ವಿಪಕ್ಷ ನಾಯಕರು ಸಹ ಸ್ಟೇಟ್ಮೆಂಟ್ ಮಾಡಿದರು. ಇವತ್ತದು ಸದನದಲ್ಲೂ ಸಹ ಚರ್ಚೆ ಆಯಿತು. ಇವತ್ತು ಎಲ್ಲಿವರೆಗೆ ಮಿಸ್ಲೀಡ್ ಆಗ್ತಾ ಇದೆ ಸೋ ಸಾಮಾಜಿಕ ಜಾಲತಾಣಗಳು, ಈ ರೀತಿಯ ಸಾಮಾಜಿಕ ಜಾಲತಾಣಗಳು, ಈ ರೀತಿಯ ಯೂಟ್ಯೂಬ್ಗಳು ಇವತ್ತು ಪ್ರತಿಯೊಂದು ವ್ಯವಸ್ಥೆಯನ್ನು ದಾರಿ ತಪ್ಪಿಸ್ತಕ್ಕಂಥ ಸಂದರ್ಭದಲ್ಲಿ ಘನ ಸರ್ಕಾರ ಇದಕ್ಕೆ ಒಂದು ಕಾನೂನಿನ ಚೌಕಟ್ಟಿನಲ್ಲಿ, ಒಂದು ಕಾನೂನಿನ ಪ್ರಕ್ರಿಯೆಯಲ್ಲಿ ಅದನ್ನು ಹದ್ದುಬಸ್ತಿಗೆ ತರತಕ್ಕಂಥ ಕೆಲಸವನ್ನು ಮಾಡಬೇಕಾದಂಥ ಅನಿವಾರ್ಯತೆ ಇದೆ.
ತಿಮರೋಡಿ ವಿರುದ್ಧ ಕಟ್ ಅಂಡ್ ಪೇಸ್ಟ್ ವಿಡಿಯೋ ಹರಡಿದವರ ವಿರುದ್ಧ ಕಾನೂನು ಕ್ರಮ ಆಗಬೇಕು, ಆದರೆ ಸಿಎಂ ವಿರುದ್ಧ ಕೊಲೆಯ ಸುಳ್ಳಾರೋಪ ಮಾಡಿದವರ ವಿರುದ್ಧವೂ ಕ್ರಮ ಆಗ್ಬೇಡವಾ? ಆ ಆರೋಪ ಮಾಡಿದ್ದು ಸ್ವತಃ ಹರೀಶ್ ಪೂಂಜಾ ಅಲ್ವಾ? ಹಾಗಾದ್ರೆ ಮತ್ ಯಾರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸ್ತಿದ್ದಾರೆ ಹರೀಶ್ ಪೂಂಜಾ? ಸಿಕ್ಕ ಪ್ರತಿಯೊಂದು ಅವಕಾಶದಲ್ಲೂ ಪ್ರಚೋದನಕಾರಿ ಮಾತಾಡೋದು, ಹಿರಿಯ ನಾಯಕರುಗಳ ಬಗ್ಗೆ ಆಧಾರರಹಿತವಾಗಿ ಆರೋಪ ಹೊರಿಸಿ ಆ ಮೂಲಕ ಸುದ್ದಿಯಾಗೋದು, ಹಿಂಸೆಗೆ ಪ್ರಚೋದನೆ ನೀಡೋದು, ಸರ್ಕಾರಿ ಅಧಿಕಾರಿಗಳಿಗೆ ಪೊಲೀಸರಿಗೆ ಅವರ ಕೆಲಸ ಮಾಡಿದ್ದಕ್ಕೆ ಬೆದರಿಕೆ ಹಾಕೋದು, ಹಿಂದೂ ಮುಸ್ಲಿಮರು ಸೌಹಾರ್ದಯುತವಾಗಿ ಬದುಕೋದನ್ನ ಸಹಿಸದೆ ಅಲ್ಲಿಗೆ ಹೋಗಿ ಹುಳಿ ಹಿಂಡೋದು, ಇಂಥದ್ದೇ ಕೆಲಸಗಳನ್ನ ಮಾಡುವ ಹರೀಶ್ ಪೂಂಜಾ ಸದನದಲ್ಲಿ ನಿಂತು ಸೋಷಿಯಲ್ ಮೀಡಿಯಾಗಳನ್ನ ನಿಯಂತ್ರಿಸಬೇಕು, ಅದರಿಂದ ಅವಾಂತರ ಆಗ್ತಿದೆ ಅಂತ ಹೇಳೋದೇ ಒಂದು ದೊಡ್ಡ ಜೋಕ್ ಆಗಿದೆ. ಸಣ್ಣ ವಯಸ್ಸಿನಲ್ಲಿ ಶಾಸಕರಾಗೋಕೆ ಸಿಕ್ಕಿದ ಅವಕಾಶವನ್ನ ಸದುಪಯೋಗ ಮಾಡಿಕೊಳ್ಳದೆ ಕೇವಲ ಜನವಿರೋಧಿ, ಸೌಹಾರ್ದ ವಿರೋಧಿ ಚಟುವಟಿಕೆಗಳು, ಪ್ರಚೋದನಕಾರಿ ಮಾತುಗಳ ಮೂಲಕವೇ ರಾಜಕೀಯದಲ್ಲಿ ಉಳಿದಿರೋರು ಹರೀಶ್ ಪೂಂಜಾ. ಅದೇ ಹರೀಶ್ ಪೂಂಜಾ ಮಾಡಿರುವ ಹಸಿ ಹಸಿ ಸುಳ್ಳಾರೋಪಗಳನ್ನ ತಿಮರೋಡಿ ಮಹೇಶ್ ಶೆಟ್ಟಿ ತಲೆಗೆ ಕಟ್ಟಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಸೋಮವಾರ ಸದನದಲ್ಲಿ ಮಾತಾಡುವಾಗ ಈ ಹರೀಶ್ ಪೂಂಜಾ ಅಲ್ಲೇ ಇದ್ರು. ಆದ್ರೆ ಅವರು ತಮ್ಮ ನಾಯಕರ ಬಳಿ ಹೋಗಿ ಅದು ಹಾಗಲ್ಲ, ಹಾಗ ಆರೋಪ ಮಾಡಿದ್ದು ನಾನು ಅಂತ ಹೇಳಲಿಲ್ಲ. ಯಾವ ಮುಖ ಹೊತ್ಕೊಂಡು ಹೋಗಿ ಹೇಳ್ತಾರೆ? ಈಗ I T cell ಮಾಡಿರುವ ತಿರುಚಿದ ವಿಡಿಯೋ ಇಟ್ಕೊಂಡು ಯೂಟ್ಯೂಬ್ ಚಾನೆಲ್ಗಳ ವಿರುದ್ಧ ಕ್ರಮ ಆಗಬೇಕು ಅಂತ ಹೇಳ್ತಿದ್ದಾರೆ ಹರೀಶ್ ಪೂಂಜಾ. ಹರೀಶ್ ಪೂಂಜಾ ಹಾಗೆ ಹೇಳುವಾಗ ಕಾಂಗ್ರೆಸ್ ನಾಯಕರು ಸುಮ್ಮನೆ ಇದ್ರು ಅನ್ನೋದು ಇನ್ನೊಂದು ವಿಪರ್ಯಾಸ. ಹರೀಶ್ ಪೂಂಜಾರಂತಹ ದ್ವೇಷಕೋರ ಶಾಸಕರನ್ನ ಸದನದಲ್ಲಿ ಸಮರ್ಥವಾಗಿ ಎದುರಿಸುವ ರಾಜಕೀಯ ಇಚ್ಛಾಶಕ್ತಿನೇ ಕಾಂಗ್ರೆಸ್ನಲ್ಲಿ ಇಲ್ಲ. ತಮ್ಮ ಅತ್ಯಂತ ಹಿರಿಯ ಹಾಗೂ ಗೌರವಾನ್ವಿತ ನಾಯಕ ಮತ್ತು ರಾಜ್ಯದ ಮುಖ್ಯಮಂತ್ರಿಯ ವಿರುದ್ಧ ಇಲ್ಲ ಸಲ್ಲದ ತೀರಾ ಬೇಜವಾಬ್ದಾರಿಯುತ ಹಾಗೂ ಗಂಭೀರ ಆರೋಪ ಮಾಡಿರುವ ಬಿಜೆಪಿ ಶಾಸಕನ ಬಗ್ಗೆ ಕಾಂಗ್ರೆಸ್ನ ಉದಾಸೀನ ಧೋರಣೆ ಅದಕ್ಕೆ ಬಹಳ ದುಬಾರಿಯಾಗಲಿದೆ. ಬಿಜೆಪಿಯ ದ್ವೇಷಕೋರ ನಾಯಕರ ಬಗ್ಗೆ ಕಾಂಗ್ರೆಸ್ ಹಾಗೂ ಅದರ ನಾಯಕರು ತೋರಿಸ್ತಿರುವ ಧಾರಾಳತನ ಕಾಂಗ್ರೆಸ್ ಸರ್ಕಾರದ ಪಾಲಿಗೆ ದೊಡ್ಡ ಆಪತ್ತನ್ನೇ ತಂದೊಡ್ಡಲಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಬಗ್ಗೆ ಅಥವಾ ಬಿಜೆಪಿಯ ಸಂಘ ಪರಿವಾರದ ಬೇರೆ ಯಾವುದೇ ಉನ್ನತ ನಾಯಕರ ವಿರುದ್ಧ ಯಾವುದಾದ್ರೂ ಕಾಂಗ್ರೆಸ್ ಜನಪ್ರತಿನಿಧಿ ಇದೇ ಧಾಟಿಯ ಸುಳ್ಳಾರೋಪ ಮಾಡಿದ್ರೆ ಬಿಜೆಪಿಯವರ ಪ್ರತಿಕ್ರಿಯೆ ಹೇಗಿರ್ತಿತ್ತು ಅನ್ನೋದನ್ನ ಒಮ್ಮೆ ಊಹೆ ಮಾಡಿ ನೋಡಿ. ಜವಾಬ್ದಾರಿಯುತ ಸ್ಥಾನದಲ್ಲಿರುವ ರಾಜಕಾರಣಿಗಳು ಯಾರ ವಿರುದ್ಧವೂ ಹೀಗೆಲ್ಲ ಸುಳ್ಳಾರೋಪ ಮಾಡಬಾರದು, ಮಾಡದೆ ಅಂತವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಲೇಬೇಕು. ಆದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಅದಾಗೋದಿಲ್ಲ. ಹರೀಶ್ ಪೂಂಜಾ ಎರಡು ವರ್ಷಗಳ ಹಿಂದೆ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಅಷ್ಟು ಗಂಭೀರ ಸುಳ್ಳಾರೋಪ ಮಾಡಿದಾಗ್ಲೇ ಸೂಕ್ತ ಕಾನೂನು ಕ್ರಮ ಆಗಿದ್ರೆ ಇವತ್ತದೇ ಹೇಳಿಕೆ ಮತ್ತೊಂದು ರೂಪದಲ್ಲಿ ಬಂದು ಕಾಂಗ್ರೆಸ್ ಪಕ್ಷವನ್ನ, ಅದರ ಸರ್ಕಾರವನ್ನ ಇಷ್ಟೊಂದು ಮುಜುಗರಕ್ಕೆ ಈಡು ಮಾಡ್ತಾ ಇರಲಿಲ್ಲ.
ಆದರೆ ಅವತ್ತು ಹರೀಶ್ ಪೂಂಜಾಗೆ ಕಾಂಗ್ರೆಸ್ ವಿನಾಯಿತಿ ನೀಡಿತು. ಇವತ್ತದಕ್ಕೆ ರಾಜಕೀಯವಾಗಿ ದೊಡ್ಡ ಬೆಲೆ ತೆರ್ತಾ ಇದೆ. ಆದರೆ ಕಾಂಗ್ರೆಸ್ ಮಾತ್ರ ಇವತ್ತಿಗೂ ಪಾಠ ಕಲ್ತಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.